ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತು ಗುರುವಾರ ಇರೋದ್ರಿಂದ ಗುರುಗಳಿಂದ ನಿಮಗೆ ಯಾವ ರೀತಿಯ ಮಾರ್ಗದರ್ಶನ, ಗೈಡೆನ್ಸ್ ಈ ವಾರದಲ್ಲಿ ಸಿಗ್ತಾ ಇದೆ ನಿಮಗೆ, ಮತ್ತು ನೀವು ಅಂದ್ಕೊಂಡಿರುವಂಥ ಪ್ರಾರ್ಥನೆಗಳಿರ್ಬೋದು, ನಿಮ್ಮ ಗುರುಗಳಿಂದ ಯಾವ ಟೈಮ್ಗೆ ಅಂತ ಅಂದ್ಕೊಂಡಿದ್ರಿ ಆ ಕೆಲಸಗಳು ಯಾವಾಗ ಆಗುತ್ತೆ ಅಂತ. ಹಂಗಾಗಿ ಟೈಮಿಂಗ್ಸ್ ಕಾರ್ಡ್ನು ಕೂಡ ನಿಮಗೋಸ್ಕರ ಇಲ್ಲಿ ಇಟ್ಟಿದ್ದೀನಿ. ಅವರಿಂದ ನಿಮಗೆ ಯಾವ ಟೈಮಿಗೆ ನೀವು ಅಂದ್ಕೊಂಡಿರುವಂಥ ಪ್ರಾರ್ಥನೆಗಳನ್ನು ಏನು ಇಟ್ಟಿದ್ದೀರಾ ಅದು ಯಾವಾಗ ನೆರವೇರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಗುರುಗಳಿಂದ ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ನಿಮ್ಮ ರಿಕ್ವೆಸ್ಟ್ ಏನಿದೆ, ನಿಮ್ಮ ಪ್ರಾರ್ಥನೆ ಏನಿದೆ, ತುಂಬ ಅವಶ್ಯಕತೆ ಅವಶ್ಯಕತೆ ಇರೋದ್ರಿಂದ ನೀವು ಇಟ್ಟಿರುವಂಥ ಪ್ರಾರ್ಥನೆಗಳು ಏನಿದೆ ಅದೆಲ್ಲವೂ ಕೂಡ ನಿಜ ಅಂತ ನೀವು ನಿಮ್ಮ ಪ್ರಾರ್ಥನೆಗಳೇನಿದೆ ಅದನ್ನು ನಂಬ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ನೀವು ದೇವರ ಮೇಲೆ ತುಂಬ ನಂಬಿಕೆನ ಇಟ್ಕೋಬೇಕು, ತುಂಬ ನಂಬಿಕೆನ ಇಟ್ಕೊಂಡು ನೀವು ಮುಂದುವರಿಬೇಕು ಅಂತ ಇಲ್ಲಿ ಬಂದಿರುವಂಥದ್ದು. ತುಂಬ ನಿಮ್ಮ ಲೈಫಲ್ಲಿ ತುಂಬ ಕಷ್ಟಪಟ್ಟಿರುವಂಥದ್ದು, ತುಂಬ ಪ್ರಾರ್ಥನೆಗಳನ್ನ ಮಾಡ್ಕೊಂಡಿದ್ದೀರಾ, ತುಂಬ ಇಲ್ಲಿ ನಿಮ್ಮ ಗುರುಗಳಿಗೋಸ್ಕರ ನೀವು ನಿಮ್ಮ ಗುರುಗಳು ಬಿಟ್ಟರೆ ನೀವು ಅನ್ನೋ ಒಂದು ಪ್ರಪಂಚದಲ್ಲಿ ಇದ್ದೀರಾ ಕೆಲವರು ಇಲ್ಲಿ ಅಂತಲೂ ಕೂಡ ಇದೆ. ಮತ್ತು ಆಲ್ ಟು ಸ್ಪಿರಿಚುವಲಿ ಪಾತ್ ಕಡೆ ನೀವು ತುಂಬಾ ಫೋಕಸ್ ಮಾಡ್ತಾ ಇದ್ದೀರಾ, ಅದ್ರ ಕಡೆ ಯಾರು ಫೋಕಸ್ ಮಾಡ್ತಾರೆ, ಫಾಲೋ ಮಾಡ್ತಾ ಇದ್ದೀರಾ, ಈ ಸಿಚುವೇಶನ್ ನಿಮಗೆ ಒಂದು ಒಳ್ಳೆ ರೀತಿಯ ದಾರಿನ ಮಾರ್ಗದರ್ಶನ ತಗೊಂಡು ಹೋಗುತ್ತೆ ಅಂತ ಕೂಡ ಇಲ್ಲಿ ಗುರುಗಳು ನಿಮಗೆ ಸಂದೇಶನ ಕೊಡ್ತಾ ಇರುವಂಥದ್ದು. ಏನಂದರೆ ನೀವು ಎಷ್ಟು ಪ್ರಾಂಪ್ಟಾಗಿ ಈ ಸ್ಪಿರಿಚುವಲಿ ಕಡೆ ನಂಬಿಕೆನ ಇಟ್ಕೊಂಡಿದ್ದೀರಾ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಒಳ್ಳೆ ಪಾತ್ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ ಕೂಡ ಇಲ್ಲಿ ಕರ್ಕೊಂಡು ಹೋಗಿದೆ ಕೂಡ. ನಿಮಗೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು, ಕರ್ಕೊಂಡು ಹೋಗಿದೆ, ಕರ್ಕೊಂಡು ಹೋಗುತ್ತೆ ಅಂತ ಕೂಡ ಇಲ್ಲಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ಅಂದರೆ ನಿಮಗೆ ಯಾಕೆ ಮತ್ತೆ ಇಷ್ಟೊಂದು ನಾವು ಅದ್ರ ಕಡೆ ಫೋಕಸ್ ಆಗಿದ್ರು ಕೂಡ ನಮಗೆ ತೊಂದರೆಗಳಾಗ್ತಾ ಇದೆ, ನಾನು ಎಷ್ಟೇ ಪ್ರೇಯರ್ ಮಾಡಿದ್ರೂ ಕೂಡ ಮುಂದೆ ದಾರಿ ನಮಗೆ ಸಿಗ್ತಾ ಇಲ್ಲ, ಎಷ್ಟೇ ಪ್ರಾರ್ಥನೆ ಆಗಿರ್ಬೋದು, ಹರಕೆಗಳಾಗಿರ್ಬೋದು, ಅವರನ್ನು ನಂಬಿದ್ದೀನಿ, ಆದ್ರೂ ಕೂಡ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾಕೆ ಆಗ್ತಾ ಇಲ್ಲ ಅಂದರೆ ಇಲ್ಲಿ ನಿಮಗೆ ಏನನ್ನ ಹಳೇದು ಪಾಸ್ಟ್ ಲೈಫಲ್ಲಿ ಏನಿತ್ತು ಮತ್ತು ಸಾರಿ ಪಾಸ್ಟಲ್ಲಿ ಏನಿತ್ತು ಅದನ್ನು ನೀವು Let go ಮಾಡ್ತಾ ಇಲ್ಲ. ಮತ್ತು ನೀವು ಸ್ಪಿರಿಚುವಲಿ ಪಾತ್ ಕಡೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರ, ಮತ್ತು ಅದಕ್ಕೆ ನೀವು ಮನಸ್ಪೂರ್ವಕ ಮೈಂಡ್ ಪೂರ್ವಕವಾಗಿ ಇರಬೇಕು. ಮತ್ತು ಇಲ್ಲಿ ನೀವು ಒಂದಿಷ್ಟು ಈಗೋ ಇದೆ ನಿಮಗೆ, ಆ ಈಗೋನ ತೆಗ್ದಾಕಿ, ಅದು ಅಡ್ಡ ಆಗಿದೆ, ನಿಮ್ಮ ದಾರಿಗೆ ಅಡ್ಡ ಆಗಿದೆ. ಆ ಈಗೋನ ತೆಗ್ದಾಕಿ ಮುಂದಿನ ದಿನಗಳಲ್ಲಿ ಸ್ಪಿರಿಚುವಲಿ ಪಾತ್ ಕಡೆ ನೀವು ಗಮನ ಕೊಟ್ಟಿದ್ದಲ್ಲಿ ತುಂಬ ಚೆನ್ನಾಗಿ ನಿಮಗೆ ಆಗುತ್ತೆ, ತುಂಬ ಬೆಳವಣಿಗೆನ ನೀವು ಕಾಣ್ತೀರಾ ಅಂತ ಕೂಡ ಬಂದಿದೆ. ಇಲ್ಲಿ ಒಳ್ಳೆ ದಾರಿ ಇದೆ, ಇಲ್ಲೂ ಒಳ್ಳೆ ದಾರಿ ಇದೆ. ಬಟ್ ನಿಮ್ಮ ಮನಸ್ಸು ನಿಮ್ಮ ಮೈಂಡು ನಿಮ್ಮ ಕಂಟ್ರೋಲಲ್ಲಿ ಇಲ್ಲ. ಎರಡೆರಡು ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಕೆಲವ್ರ ಮಾತನ್ನು ಕೇಳಿ ನೀವು ನೀವು ಎಲ್ಲರ ಮುಂದೆನೂ ನಗ್ನಗ್ತಾ ಇರ್ಬೋದು, ತುಂಬ ಫೀಲ್ ಮಾಡ್ತಾ ಇರ್ಬೋದು. ಈ ಥರ ಸಿಚುವೇಶನ್ಗಳು ನಿಮಗೆ ಬಂದಿರ್ಬೋದು. ಕೆಲವರ ಮುಂದೆ ನೀವು ತುಂಬ ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೊಂಡಿರ್ಬೋದು, ನೀವು ತುಂಬ ಚೆನ್ನಾಗಿರ್ಬೋದು. ಬಟ್ ಇಲ್ಲಿ ನಿಮ್ಮ ಹಿಂದೆ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಒಂದು ನೆಗೆಟಿವ್ ಎನರ್ಜಿನೂ ಕೂಡ ಇದೆ, ನಿಮಗೆ ಗೊತ್ತಿರೋ ರೀತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿನೂ ಕೂಡ ಇದೆ. ಇಲ್ಲಿ ಎರಡೆರಡು ಬ್ಯಾಲೆನ್ಸ್ ಮಾಡ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತಲೂ ಕೂಡ ಇದೆ. ಹಾಗಾಗಿ ನಿಮ್ಮ ಸ್ಪಿರಿಚುವಲಿ ಪಾತ್ ಕಡೆ ಗಮನ ಕೊಡೋದಕ್ಕಾಗ್ತಾ ಇಲ್ಲ, ಮತ್ತು ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ. ನಿಮಗೆ ಒಂದು ನಿಮ್ಗೆ ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅನ್ನೋ ಕನ್ಫ್ಯೂಷನ್ಸ್ ಇದೆ. ನಗು ಬಂದಾಗ ನಕ್ಬಿಡೋದು, ಅಳು ಬಂದಾಗ ಹತ್ಬಿಡೋದು, ಇದೇ ರೀತಿ ನಿಮ್ಮ ಜೀವನ ನಡೀತಾ ಇರೋದು. ಹಂಗಾಗಿ ಒಂದಿಷ್ಟು ಈಗೋ ತೆಗ್ದಾಕಿ ಏನು ಮಾಡ್ತಾ ಇದ್ರೆ ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಗುರುಗಳಿಂದ ಮಾರ್ಗದರ್ಶನ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಕೆಲವರು ಇಲ್ಲಿ ಯಾರೂ ಇಲ್ಲ ನಿಮಗೆ ನೀವೇ ಅಂತ ತಿಳ್ಕೊಂಡಿದ್ದೀರಾ, ಮತ್ತು ನೀವೇನು ಓಪನಾಗಿ ಹೇಳಬೇಕು ಅದನ್ನು ಯಾರ ಮುಂದೆನೂ ಶೇರ್ ಮಾಡ್ತಾ ಇಲ್ಲ, ನಿಮ್ಮನ್ನೇ ನೀವು ಕಂಟ್ರೋಲಲ್ಲಿ ಇದ್ದೀರಾ. ಎಲ್ಲರ ಜೊತೆ ನೀವು ಬೆರಿಬೇಕಾಗಿರುವಂಥದ್ದು. ತುಂಬ ಜನಗಳಿದ್ದಾರೆ ನಿಮಗೆ, ತುಂಬ ಫ್ರೆಂಡ್ಸ್ ಇರ್ಬೋದು, ತುಂಬ ಜನಗಳ ಹೆಲ್ಪ್ ಇರ್ಬೋದು, ಹೆಲ್ಪನ್ನು ತಗೊಳ್ಳಿ. ಇಲ್ಲಾಂದರೆ ಎಲ್ಲರ ಹತ್ರನೂ ಕೂಡ ನೀವು ಕನೆಕ್ಟ್ ಆಗಿ ಅಂತ ಕೂಡ ಸಿಗ್ತಾ ಇರುವಂಥದ್ದು. ಕನೆಕ್ಟ್ ಆಗ್ತಾ ಇಲ್ಲ ನೀವು, ನಿಮ್ಮ ಪಾಡಿಗೆ ನೀವು ಇದ್ದೀರಾ, ನಮ್ಮ ಹಣೆ ಬರದಲ್ಲಿ ಇರೋದೇ ಹೀಗೆ ಅಂತ ಒಂದು ಸ್ವಲ್ಪ ಜನಗಳ ಜೊತೆ ನೀವು ಕನೆಕ್ಟ್ ಆಗಬೇಕಾಗಿರುವಂಥದ್ದು, ಕನೆಕ್ಟ್ ಆಗಿ ಅಂತ ಬಂದಿದೆ. ಒಂದಿಷ್ಟು ಮೆಡಿಟೇಷನ್ ತುಂಬ ಅವಶ್ಯಕತೆ ಇದೆ ನಿಮಗೆ. ಮೆಡಿಟೇಷನ್ ತುಂಬಾ ಮುಖ್ಯ ಆಗಿರೋದ್ರಿಂದ ಮೆಡಿಟೇಷನ್ ಕಡೆ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ಮತ್ತು ದೇವರು ಅಲ್ಲಿರ್ತಾರೆ ಇಲ್ಲಿರ್ತಾರೆ ಅಂತ ಪ್ರಾರ್ಥನೆ ಮಾಡೋದಕ್ಕಿಂತ ನಿಮ್ಮ ಮನಸ್ಸಲ್ಲಿದ್ದಾರೆ, ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಜನಗಳ ಮುಂದೆ ಕೆಲವರು ಇಲ್ಲಿ ಜನಗಳ ಮುಂದೆ ಮುಖವಾಡನ ಹಾಕ್ಕೊಂಡು ಜೀವನನ ನಡೆಸ್ತಾ ಇರ್ಬೋದು. ಕೆಲವರು ಕುತಂತ್ರಿಗಳು ಮುಖವಾಡ ಹಾಕ್ಕೊಂಡು ಇಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಅನ್ನೋ ರೀತಿಯಲ್ಲಿ ಮುಖವಾಡಗಳನ್ನ ಹಾಕ್ಕೊಂಡು ನಂಬಿಸೋದಕ್ಕೋಸ್ಕರ ಜನಗಳ ಮಧ್ಯೆ ನಿಂತ್ಕೊಂಡು ನಿಮ್ಮ ಬಗ್ಗೆ ತಿಳ್ಕೊಂಡು ಏನೋ ಮೋಸ ಮಾಡೋದ್ರಲ್ಲಿದೆ. ಅದು ಒಂದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅಂತ ಕೂಡ ಬಂದಿದೆ. ಎಷ್ಟು ಪ್ರಾರ್ಥನೆ ಇದೆ, ಹಾರ್ಟ್ ಮತ್ತು ಮೈಂಡ್ ಎಷ್ಟು ನೀವು ದೇವ್ರ ಕಡೆ ಹೆಚ್ಚು ಫೋಕಸ್ ಆಗಿರ್ತೀರ, ನೀವು ಅಂದ್ಕೊಂಡಿರೋ ಥರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೂ ಇಲ್ಲ ಅನ್ನೋ ಒಂದು ಫೀಲ್ ಇದೆ, ಬಟ್ ಅದಕ್ಕೆ ಒಂದು ಒಳ್ಳೆ ಪ್ರಯತ್ನ ಪಟ್ಟರೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ನೀವು ಸದ್ಯಕ್ಕೆ ಏನೂ ಡಿಸೈಡ್ ಮಾಡ್ತಾ ಇಲ್ಲ. ಕೆಲವರು ಇಲ್ಲಿ ತುಂಬ ಡಿಸೈಡ್ ಇಲ್ಲ, ಖಾಲಿ ಪೇಜ್ ಇದೆ. ನೀವೇನು ಅನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಏನೂ ಅದ್ರ ಕಡೆ ಹೆಚ್ಚು ಫೋಕಸ್ ಇಲ್ಲ. ಹೆಚ್ಚು ಫೋಕಸನ್ನು ಮಾಡಿ ತುಂಬ ಕಷ್ಟಪಡಬೇಕಾಗಿರುವಂಥದ್ದು. ನೀವು ಏನೋ ಸಿಚುವೇಶನ್ ಇರ್ಬೋದು, ಅದು ಏನೇ ಇದ್ರೂ ತುಂಬ ವರ್ಕ್ ಹಾಕಬೇಕು, ನೀವು ವರ್ಕ್ ಮಾಡಬೇಕು. ಹಾಗಾಗಿ ಅದು ತುಂಬ ಸಕ್ಸಸ್ಸನ್ನು ತಂದುಕೊಡುತ್ತೆ. ಇಲ್ಲ ಅಂತ ಅಂದರೆ ನಿಮ್ಮ ಟೈಮ್ ಬರೋವರೆಗೂ ಕಾಯಬೇಕಾಗುತ್ತೆ. ನಿಮ್ಮ ಟೈಮ್ ಐವತ್ತು ವರ್ಷ ಆಗ್ಬೋದು, ಅರವತ್ತು ವರ್ಷ ಆಗ್ಬೋದು, ಇಲ್ಲ ಮೂವತ್ತೈದು ವರ್ಷ ಆಗಿರ್ಬೋದು. ಅಂದರೆ ಈ ಥರ ತುಂಬ ಜರ್ನಿಗಳು ದೂರ ಆಗ್ಬಿಡುತ್ತೆ. ಹಾಗಾಗಿ ನೀವೆಷ್ಟು ಹಾರ್ಡ್ ವರ್ಕ್ ಮಾಡಿ ನಂಬಿಕೆ ಇಟ್ಟು ನಿಮ್ಮ ಈಗೋನ ತೆಗೆದಾಕಿ ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ. ಫೋಕಸ್ ಮಾಡಿಲ್ಲ ನೀವು, ಫೋಕಸ್ ಮಾಡಿದ್ರಲ್ಲಿ ಮಾತ್ರ ನೀವು ಕಷ್ಟಪಟ್ಟು ಮುಂದುವರೆದ್ರೆ ಮಾತ್ರ ಇಲ್ಲಿ ಎಲ್ಲ ಕೂಡ ಸಕ್ಸಸ್ ಆಗುತ್ತೆ. ಮತ್ತು ಗ್ರಹಗತಿಗಳು ಚೇಂಜ್ ಆಗ್ತಾ ಇದೆ. ಕೆಲವ್ರಿಗೆ ಇಲ್ಲಿ ತುಂಬ ಹಾರ್ಡ್ ವರ್ಕ್ ಇದೆ, ತುಂಬ ಪ್ರೆಷರ್ ಆಗ್ತಾ ಇದೆ ಅಂದರೆ ಗ್ರಹಗತಿಗಳ ಮುಖಾಂತರನೂ ಕೂಡ ಇಲ್ಲಿ ಆಗ್ತಾ ಇರ್ಬೋದು. ಹಾಗಾಗಿ ನಿಮ್ಮ ಟೈಮ್ ಒಂದು ಸ್ವಲ್ಪ ಇವಾಗ ಹೆಚ್ಚು ಕಡಿಮೆ ಇರ್ಬೋದು, ಹಾಗಾಗಿ ಈ ಥರ ಆಗ್ತಿದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಎಂಥ ಗ್ರಹಗತಿಗಳು ಚೇಂಜ್ ಇದ್ರೂ ಕೂಡ, ಕೆಲವರಿಗೆ ಇಲ್ಲಿ ಎಂಥ ಗ್ರಹಗತಿಗಳು ಚೇಂಜ್ ಇದ್ರು ಕೂಡ ಗುರುಗಳನ್ನ ಯಾರು ನಂಬಿದಾರ, ಗುರುಗಳ ಪ್ರಾರ್ಥನೆನ ಯಾರು ಮಾಡ್ತಾ ಇದ್ದಾರ, ಗ್ರಹಗತಿಗಳಿಗೂ ಕೂಡ ದೇವರು ನಿಮ್ಮ ಪರ ನಿಂತ್ಕೊಳ್ತಾರೆ. ನೀವು ಒಂದು ಪ್ರಾಂಪ್ಟ್ ವ್ಯಕ್ತಿಯಾಗಿದ್ದರೆ, ಕಷ್ಟಪಟ್ಟಿರುವಂಥ ವ್ಯಕ್ತಿ ಆಗಿದ್ರೆ ನಿಮಗೆ ಎಂಥದೇ ಸಮಸ್ಯೆಗಳಿದ್ರೂ ಕೂಡ ದೇವರು ಯಾವುದೇ ಪರಿಸ್ಥಿತಿಲಿದ್ರೂ ಕೂಡ ನಿಮ್ಮ ಜೊತೆ ಇಲ್ಲಿ ಕನೆಕ್ಟ್ ಆಗಿರ್ತಾರೆ. ನಿಮ್ಮ ಸಮಸ್ಯೆಗಳು ದೊಡ್ಡ ಮಟ್ಟಿಗೆ ಆಗದೇ ಇರೋ ರೀತಿಯಲ್ಲಿ ನಿಮ್ಮ ಜೊತೆ ಸಹಾಯನ ಮಾಡ್ತಾರೆ. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ. ಮತ್ತು ಗ್ರಹಗಳ ಗ್ರಹಗತಿಗಳು ಕೂಡ ಬದಲಾವಣೆ ಥರ ಮಾಡುವಂಥ ಶಕ್ತಿ ಇರೋದು ಬಾಬಾಗೆ ಮಾತ್ರ. ಓಕೆ, ಬಾಬಾ ಅವರನ್ನು, ನಿಮ್ಮ ಗುರುಗಳನ್ನ ನಂಬಿ, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ನಿಮ್ಮ ಗುರುಗಳನ್ನ ಇಲ್ಲಿ ನೀವು ನಂಬಿದ್ದಷ್ಟೇ. ಇನ್ನು ಗ್ರಹಗತಿಗಳ ಬಗ್ಗೆನೂ ಕೆಲವರು ಯೋಚನೆ ಮಾಡೋ ಅಗತ್ಯ ಇಲ್ಲ. ತುಂಬ ಇಲ್ಲಿ ನಂಬಿಕೆ ಇಟ್ಟಿರುವಂಥವ್ರು. ಒಂದಿಷ್ಟು ಕಾರ್ಮಿಕ್ ಕನೆಕ್ಷನ್ಗಳು ಕನೆಕ್ಟ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಕಾರ್ಮಿಕ್ ಕನೆಕ್ಷನ್ ಏನಿತ್ತು ಅದು ಕನೆಕ್ಟ್ ಆಗ್ತಾ ಇದೆ, ಕನೆಕ್ಷನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ಯಾಕೆಂದರೆ ಒಬ್ಬ ವ್ಯಕ್ತಿಗಳು ಸುಮ್ಮನೆ ಸುಮ್ಮನೆ ನಿಮಗೆ ಪರಿಚಯ ಆಗೋದಿಲ್ಲ. ಪರಿಚಯ ಆಗಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಬೇಕು ನೀವು, ಅದು ನಿಮ್ಮ ಕಾರ್ಮಿಕ್ ಕನೆಕ್ಷನ್ ಅಂತ. ನಿಮ್ಮ ಹೆಲ್ಪಿಗೆ ಗುರುಗಳು ಬರ್ತಾ ಇರುವಂಥದ್ದು ಒಂದು ಮಿರಾಕಲ್ ರೀತಿಯಲ್ಲಿ ನಿಮಗೆ ಯಾವಾಗಲೂ ಕೂಡ ನಿಮ್ಮ ಕೆರಿಯರ್ಗೆ ಗುರುಗಳ ಅನುಗ್ರಹ ಇರುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಮತ್ತೆ ಒಂದು ಮಿರಾಕಲ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ಮಿರಾಕಲ್ ನಡೆಯುತ್ತೆ. ಲುಕ್ Look out look out for the miracle in your life ಅಂತ ಬಂದಿರುವಂಥದ್ದು. ಒಂದು ಮಿರಾಕಲ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ನಿಮ್ಮ ಲೈಫಿಗೆ ಬರ್ತಾ ಇದೆ, ನಿಮ್ಮ ಕೆರಿಯರ್ಗೆ ಬರ್ತಾ ಇರುವಂಥದ್ದು. ಇವರ ಅನುಗ್ರಹ ಯಾವತ್ತೂ ನಿಮ್ಮ ಮೇಲೆ ಇರುತ್ತೆ. ಬಟ್ ನೀವು ಸದ್ಯಕ್ಕೆ ನೀವು ಯೋಚನೆ ಮಾಡ್ತಾ ಇರೋದು ಸದ್ಯದ ಪರಿಸ್ಥಿತಿ ಮಾತ್ರ ಯೋಚನೆ ಇದೆ ನಿಮಗೆ. ಆದರೆ ಗುರುಗಳು ನಿಮ್ಮ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಿರುವಂಥ ಸಮಸ್ಯೆಗಳ ಬಗ್ಗೆ ಕೊರಗ್ತಾ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಂದೆ ನಿಮ್ಮ ಕೆರಿಯರ್ಗೆ ಯೋಚನೆ ಮಾಡಿಕೊಂಡು ನಿಮಗೆ ಏನು ಕೊಡಬೇಕೋ ಅದನ್ನು ಅವರು ಕೊಡ್ತಾ ಇದ್ದಾರೆ. ನಿಮಗೆ ಏನು ಸಿಗಬೇಕು ಅದು ಸಿಗುತ್ತೆ. ನೀವು ಏನು ಪ್ರಾರ್ಥನೆ ಇಟ್ಟಿದ್ದೀರ ಅದೆಲ್ಲವೂ ಆಗುತ್ತೆ. ಬಟ್ ಬಾಬಾ ನೀವು ಈಗ ಕೇಳಿರುವಂಥ ಸಮಸ್ಯೆ ಗುರುಗಳು ಗುರುಗಳಾಗಿರಲಿ ಬಾಬಾ ಆಗಿರಲಿ, ನೀವು ಇವಾಗ ಕೇಳಿರುವಂಥ ಸಮಸ್ಯೆಗಳನ್ನ ಇವಾಗಲೇ ಕೊಡೋದಕ್ಕಾಗೋದಿಲ್ಲ. ಹಂಗಾಗಿ ಬಾಬಾ ನಿಮ್ಮ ಕೆರಿಯರು ನಿಮ್ಮ ಲೈಫ್ ಬಗ್ಗೆ ನೋಡಿ ನಿಮ್ಗೆ ಏನು ಅವಶ್ಯಕತೆ ಇದೆ, ನಿಮಗೆ ಏನು ಕೊಡಬೇಕು, ಯಾವಾಗ ಕೊಡಬೇಕು ಅನ್ನೋದು ಗುರುಗಳಿಗೆ ಗೊತ್ತಿರೋದ್ರಿಂದ ಆ ರೀತಿಯಲ್ಲಿ ಕೊಡ್ತಾರೆ. ಒಂದು ಮಿರಾಕಲ್ ರೀತಿಯಲ್ಲಿ ಕೊಡ್ತಾರೆ. ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋ ಮಾಡೇ ಇರೋಲ್ಲ, ಆ ಟೈಮಲ್ಲಿ ನಿಮಗೆ ಕೊಡ್ತಾರೆ. ಯಾವ ಟೈಮಿಗೆ ಕೊಡಬೇಕು ಆ ಟೈಮಿಗೆ ಕೊಡ್ತಾರೆ. ನಂಬಿಕೆನ ಇಟ್ಕೊಳ್ಳಿ ನೀವು. ಆ ನಂಬಿಕೆ ನಿಮ್ಮ ಮೇಲೆ ಇರಬೇಕಾಗಿರುವಂಥದ್ದು. ನಿಮ್ಮ ಸಮಸ್ಯೆಗಳೇನಿದೆ ಅದೆಲ್ಲವೂ ಹೆಂಡಾಗ್ತಾ ಇದೆ, ಡೆತ್ ಆಗ್ತಾ ಇದೆ. ನಿಮ್ಮ ಹಣೆ ಬರ ಚೇಂಜ್ ಮಾಡುವಂಥ ಕೆಪಾಸಿಟಿ ಇರೋದು ನಿಮ್ಮ ಗುರುಗಳಿಗೆ. ಹಾಗಾಗಿ ಗುರುಗಳ ಮಾರ್ಗದರ್ಶನನ ಪಡ್ಕೊಳ್ಳಿ, ಗುರುಗಳನ್ನು ನಂಬಿ ಗುರುಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಕರ್ಮಗಳೆಲ್ಲವೂ ಕಳೀತಾ ಇದೆ, ಯೋಚನೆ ಮಾಡಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಬರ್ನ್ ಆಗಿದೆ ನಿಮ್ಮ ಸಮಸ್ಯೆಗಳೆಲ್ಲ, ಡಾರ್ಕ್ನೆಸ್ ಎಲ್ಲ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಯೋಚನೆ ಮಾಡಬೇಡಿ. ಎಲ್ಲ ಸೊಲ್ಯೂಷನ್ ಕೊಡು ನಿಮ್ಮ ಹತ್ರನೇ ಇರೋದು. ಯಾಕಂದರೆ ಇಲ್ಲಿಗೆ ತುಂಬ ಸೊಲ್ಯೂಷನ್ ಏನಿದೆ ಅದು ನಿಮ್ಮ ಕೈಲೇ ಇರೋದು, ನಿಮ್ಮ ಹ್ಯಾಂಡ್ ಓವರಲ್ಲೇ ಇರೋದು. ಒಳ್ಳೇದು ಬಂದರೆ ಒಳ್ಳೇದು ಸಿಗ್, ನೀವು ಒಳ್ಳೇದನ್ನು ಪರ್ಚೇಸ್ ಮಾಡಿ ಮಾಡ್ತಿರೋ ಕೆಟ್ಟದನ್ನು ಪರ್ಚೇಸ್ ಮಾಡ್ತಿರೋ, ಯಾವುದನ್ನು ತಗೊಳ್ತೀರಾ ಅದಕ್ಕೆ ಬಿಟ್ಟಂಥ ವಿಚಾರ ನಿಮಗೆ. ಆದರೆ ಗುರುಗಳು ನೀವು ನಂಬಿದ್ದೀರಾ ಅಂದರೆ ಅವರು ನೀವು ಒಳ್ಳೇದಾದರೂ ತಗೊಳ್ಳಿ ಕೆಟ್ಟದಾದರೂ ತಗೊಳ್ಳಿ, ನಿಮ್ಮ ಲೈಫಿಗೆ ನಿಮ್ಮ ಕೆರಿಯರ್ಗೆ ಏನು ಕೊಡಬೇಕೋ ಅದನ್ನೇ ಅವರು ಕೊಡೋದು. ನೀವು ಅವ್ರ ಮೇಲೆ ನಂಬಿಕೆ ಇಡಲಿ ಬಿಡಲಿ, ನೀವು ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಆಶೀರ್ವಾದ ಇದೆ ಅಂದರೆ ಒಂದು ಒಳ್ಳೆ ದಾರಿಲಿ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗಿರ್ಬೋದು, ಪ್ರಾರ್ಥನೆಗಳಾಗಿರ್ಬೋದು, ಎಲ್ಲ ಯಾವಾಗ ಸರಿ ಹೋಗುತ್ತೆ ಬಾಬಾ ಅಂತ ನಂಬೋದಾದರೆ ಬ ಗುರುಗಳಿಂದ ನಿಮಗೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. ಸಾರಿ, ಇದು ನಂಬರ್ ಒನ್. ನಂಬರ್ ಟು, ಪ್ರಾರ್ಥನೆ ಮಾಡ್ಕೊಳ್ಳಿ. ದಯವಿಟ್ಟು ಪ್ರಾರ್ಥನೆ ಮಾಡಿಕೊಂಡು, ಗುರುಗಳನ್ನ ಪ್ರಾರ್ಥನೆ ಮಾಡಿಕೊಂಡು ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ನೆರವೇರುತ್ತೆ. ಇಲ್ಲಿ ಮೂರು ಕಾರ್ಡ್ಗಳನ್ನು ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ, ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ನಂಬರ್ ಒನ್ ಯಾರು ತಗೊಂಡಿದ್ದೀರಾ, ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ ಟ್ವೆಂಟಿ ಡೇಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಏನು ಪ್ರಾರ್ಥನೆ ಇಟ್ಟಿರ್ಬೋದು ಅದು. ನಂಬರ್ ಟೂ ಯಾರು ಚೂಸ್ ಮಾಡಿದರೆ ಅಪ್ ಟು ನೆಕ್ಸ್ಟ್ ಜನವರಿ ಒಳಗಡೆ ಆಗುತ್ತೆ. ನಂಬರ್ ತ್ರೀ ಯಾರು ಚೂಸ್ ಮಾಡಿದರೆ ಅಪ್ ಟು ನೆಕ್ಸ್ಟ್ ಆಗಸ್ಟಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.